ಹಾಯ್ ಫ್ರೆಂಡ್ಸ್, ನಾನಿವತ್ತು ಗುಂಡ್ಲುಪೇಟೆಗೆ ಹೇಗೆ ಹೋಗೋದು ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಗುಂಡ್ಲುಪೇಟೆಗೆ ಮೈಸೂರಿಂದ ಬಸ್ಗಳು ಬೇಜಾನ್ ಇದ್ದಾವೆ. ಮದ್ದೂರಿನ ಮುಖಾಂತರ ಹೋಗೋದಾದರೆ ಮದ್ದೂರಿಂದ ಮೈಸೂರಿಗೆ ಹೋಗಿ ಮೈಸೂರಿಂದ ಗುಂಡ್ಲುಪೇಟೆ ಬಸ್ಸನ್ನು ಹತ್ಕೋಬೇಕು. ಮೈಸೂರಿಂದ ಗುಂಡ್ಲುಪೇಟೆ 1.5 ಅವರ್ ಜರ್ನಿ ಆಗುತ್ತೆ. ಒಬ್ಬರಿಗೆ 70 ರೂಪಾಯಿ ಚಾರ್ಜ್ ಮಾಡ್ತಾರೆ. ಗುಂಡ್ಲುಪೇಟೆಯಿಂದ ಫಾರೆಸ್ಟ್ ಗಾರ್ಡ್ ಸ್ಟೇಷನ್ಗೆ ಟಿಕೆಟ್ ತಗೋಬೇಕು. ಅಲ್ಲಿಗೆ ಹೋದಾದಮೇಲೆ ಬೆಟ್ಟಕ್ಕೆ ಅಂತಲೇ ಒಂದು ಸಪರೇಟ್ ಬಸ್ಗಳ ವ್ಯವಸ್ಥೆಯನ್ನು ಮಾಡಿದ್ದಾರೆ. 5-5 ನಿಮಿಷಕ್ಕೂ ಕೂಡ KSRTC ಬಸ್ಗಳು ಬೆಟ್ಟಕ್ಕೆ ಹೋಗುತ್ತವೆ. ಇದಕ್ಕೆ ಚಾರ್ಜು 60 ರೂಪಾಯಿ. ಇಲ್ಲಿ ಹಿಮವದ್ ಗೋಪಾಲ ಸ್ವಾಮಿ ಬೆಟ್ಟ ಅಂತ ತುಂಬ ಪ್ರಸಿದ್ಧಿಯನ್ನು ಪಡೆದಿದೆ. ಇಲ್ಲಿ ವರ್ಷದ 365 ದಿನವೂ ಕೂಡ ಹಿಮ ಇರುತ್ತೆ ಅನ್ನೋ ಎಂಬ ಪ್ರತೀತಿ. ಆದರೆ ಕೆಲವೊಂದು ಸರಿ ಬಿಸಿಲು ಜಾಸ್ತಿ ಇದ್ದಾಗ ಹಿಮ ಇರುವುದಿಲ್ಲ. ಆದರೆ ಇಲ್ಲಿನ ಸೌಂದರ್ಯವನ್ನು ನೋಡಲು ಎರಡು ಕಣ್ಣು ಸಾಲದು. ಇದು ಬಂಡೀಪುರ ಅಭಯಾರಣ್ಯಕ್ಕೆ ಹೊಂದಿಕೊಂಡಂತಿದೆ. ಇಲ್ಲಿ ಕೆಲವೊಂದು ಸರಿ ಆನೆಗಳು ಕೂಡ ಬರ್ತವೆ. ಹಾಗಾಗಿ ಫಾರೆಸ್ಟ್ನ ಒಳಗಡೆ ನಮಗೆ ಅವಕಾಶವಿಲ್ಲ. ಸಫಾರಿ ಹೋಗುವುದಾದರೆ ಮಾತ್ರ ಪರ್ಮಿಷನ್ ತಗೊಂಡು ಹೋಗ್ಬೋದು. ಇಲ್ಲಿನ ಸೌಂದರ್ಯ ತುಂಬ ಚೆನ್ನಾಗಿದೆ. ಇದು ಹುಲಿ ಸಂರಕ್ಷಿತ ಪ್ರದೇಶವಾಗಿದೆ. ಇಲ್ಲಿ ನೋಡುವಂತಹ ದೃಶ್ಯ ಬಹಳ ಮನಮೋಹಕರವಾಗಿದೆ. ಹಾಗೆ ಇಲ್ಲಿ ಪ್ರಸಾದವನ್ನು ಕೂಡ ಕೊಡುತ್ತಾರೆ.